ಹೋಗಬು ದೊರಕುವುದುಂಟೆ ಆತ್ಮ. ಬಸವಾದಿ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಎನ್ನ ಆರಾಧ್ಯ ಮೂರ್ತಿಗಳಾಗಿರ್ತಕ್ಕಂಥ ಸದ್ಗುರುಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಕರ್ನಾಟಕ ಪ್ರೆಸ್ ಕ್ಲಬ್ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಪವಾಡ ಬಸವೇಶ್ವರರ ಮಠದ ಅಧಿಪತಿಗಳಾಗಿರ್ತಕ್ಕಂಥ ಮಹಾಪೂಜ್ಯರ ಪವಿತ್ರ ಪಾದಾರವಿಂದಗಳಿಗೆ ಕೂಡ ಭಕ್ತಿಯ ನಮನಗಳನ್ನು ಕೂಡ ಅರ್ಪಿಸಿ, 2006 ನೂತನವಾಗಿ ಆಯ್ಕೆಗೊಂಡಿರ್ತಕ್ಕಂಥ ರಾಮಸ್ವಾಮಿ ಅವರೇ, ರಮೇಶ್ ಅಣ್ಣವರೇ, ದಯಾನಂದ ಅವರೇ ಹಾಗೂ ನಮ್ಮ ವಾಲಿಕರ್ ಸಾಹೇಬ್ರವರೇ, ಚೌಧರಿ ಅವರೇ, ಉಪಸ್ಥಿತ ಎಲ್ಲ ಶ್ರದ್ಧೆಯ ತಂದೆ ತಾಯಿಂದಿರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಕೈ ಸ್ವಲ್ಪ ಡೌನ್ ಆಗುತ್ತೆ, ಸ್ವಲ್ಪ ಡೌನ್ ಮಾಡ್ಕೊ ಕೈ, ಕೈ ಮೇಲ್ಕೆ ಎತ್ಬಿಡ್ತಾರೆ.
ಗೆದ್ರೆ ಗೆಲುವು, ಸೋತ್ರೆ ಅನುಭವ. ಮನುಷ್ಯನಿಗೆ ಸೋಲು ಗೆಲುವು ಬಿಟ್ಟಿದ್ದಲ್ಲ, ಇದು ಜೀವನ ಯಾತ್ರೆ. ಇದು ಏನಪ್ಪಾ ಅಂತ ಕೇಳಿದ್ರೆ, ಕರ್ನಾಟಕ ಪ್ರೆಸ್ ಕ್ಲಬ್ ಅಂತಂದ್ರೆ ಒಂದು ಇಲ್ಲೇ ಗುರುತಿಸ್ಕೊಂಡಿವಿ ನಾವು. ಒಂದಿಬ್ರು ನಾ ಹಾಡ್ತೀನಂತ ಬಂದ್ರು ಪಾಪ, ಅವ್ರನ್ನ ತಳಗ ಬೇಡಪ್ಪ ಈ ಸಮಯ ಆಯಿತು ಹೋರಿ ಅಂತ ಹೇಳಿ. ಮತ್ತ ಪೂಜ್ಯರು ಬಂದರು, ಎಲ್ಲರೂ ಸ್ತಬ್ಧವಾಗಿದಾರ. ಅವ್ರನ್ನ ಗುರುತಿಸಿ ಮ್ಯಾಗ ಕಲಾವಿದರನ್ನ ಹಾಡ್ಸಾಕ ಹಚ್ಚಿದ್ರು. ಯಾರು ಕೆಲಸ ಮಾಡ್ತಾರಂದ್ರ ಕೆಳ ಬಿದ್ದವ್ರು ಎಬ್ಸೋರು ಯಾರಿದ್ರ, ಇವತ್ತ ಗುರುತಿಸೋರು ಯಾರಿದ್ರ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಅನ್ನೋದನ್ನ ಮರಿಬಾರ್ದು ನಾವು. ಇವತ್ತು ಏನೇ ಇರಲಿ, ಸುದ್ದಿ ಅಂತಂದ್ರೆ ಎಂಥ ಸುದ್ದಿ, ಟೇಬಲ್ ಬುಡಕ್ ಕೈ ಹೋಗುವಂಥದ್ದಲ್ಲ ಇದು. ಇವತ್ತೇನಪ್ಪಾ ಅಂತ ಕೇಳಿದ್ರೆ, ಇದು ಒಂದ ಕರ್ನಾಟಕ, ಉತ್ತರ ಕರ್ನಾಟಕ ಆಗಲಿ ದಕ್ಷಿಣ ಕರ್ನಾಟಕ ಆಗಲಿ ಬಹಳ ಹೆಸರುವಾಸಿಯಾಗಿರ್ತಕ್ಕಂಥ ಈ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ನವ್ರು. ಯಾಕಂತ ಕೇಳಿದ್ರೆ, ಈ ಒಂದು ದೀಪ ಹಚ್ಚಿದೀವಿ ನಾವು, ದೀಪ ಹಚ್ಚಿದೀವಿ. ಆ ದೀಪ ಅಂತೂ ಏನಂತು ಅಂದ್ರೆ, ಕತ್ತಲನ್ನು ಓಡಿಸೋದು ಯಾವ್ದಾರು ಇತ್ತಂದ್ರೆ ನಾನಾ ಅಂತದು, ನಾನಾ ನಾನಾ ಅಂತ ಬಡ್ಕೊಳಕ್ ಹತ್ತದು. ಕತ್ತಲನ್ನು ಬೆಳಕು ಮಾಡೋದು ನಾನಾ ಅಂತ. ಅವಾಗ ಭಾಳ ಮೆರೆಕ್ ಹೋಗ್ಬೇಡ, ನಾ ಇರ್ಲಿಲ್ಲ ಅಂದ್ರೆ ನೀ ಎಲ್ಲಿ ಹತ್ತಿದ್ಯಾ ಅಂತ ಬತ್ತಿ. ಎರಡೂ ಜಗಳ ಆಡಕತ್ತು, ಬತ್ತಿ ದೀಪ. ನಾ ಹೆಚ್ಚ ನಾ ಹೆಚ್ಚ ಅಂತ ಹೇಳಿ ಬತ್ತಿ ಅನ್ನಕತ್ತು. ಇಬ್ರು ಯಾಕೆ ಬಾಯ್ ಬಾಯ್ ಬಡ್ಕೋತೀರಿ? ನಾನ ನಿನಗೆ ಎಣ್ಣೆ ಕೊಡ್ಲಿಲ್ಲ ಅಂದ್ರೆ ನೀ ಬತ್ತಿ ಒಳಗೆ ನೀ ಎಲ್ಲಿ ಹೊಕ್ಕಿದೆ ಅಲ್ಲಿ? ಎಣ್ಣೆ ಅಂತೂ ನಾ ದೊಡ್ಡದಂತೂ. ಮೂರು ಮಂದಿ ಜಗಳಾಡೋದು ನೋಡ್ತು, ಯಾವುದು ಪಣತಿ. ಮೂರನ್ನ ಹಿಡಿದಿದ್ದು ಯಾವುದು? ನಾ ಅಂತದ ಪಣತಿ. ಇವು ನಾಲ್ಕು ಬಡದಾಡಕತ್ತು. ಭೂಮಿ ಅಂತೂ ಅಂತರ ಮ್ಯಾಗದ್ರಿ ನೀವು, ನನ್ನ ಬಿಟ್ಟು ಅಂತರ ಮ್ಯಾಗದ್ರಿ ನೀ ಹೇಳು. ನಾ ದೊಡ್ಡದಂತೂ ಭೂಮಿ 5 ಮಂದಿ ಜಗಳಾಡೋದು ನೋಡಿ ಭೂಮಿನ ಹೊತ್ತ ಯಾವ್ದು ಹೇಳ್ರಿ ನೋಡೋಣ, ಆದಿಶೇಷ ಅನ್ನೋದು ನೆನಪಿರ್ಲಿ. ಹಾವಂತೂ ಈ ಭೂಮಿಯನ್ನ ಎತ್ತಿ ಹಿಡಿದಿದ್ದ ನಾ ಅಂತು. ಇವು ಆರು ಬಡದಾಡೋದು ನೋಡಿ ಪರಮಾತ್ಮ ಕೊಳ್ಳಾಗ ನೋಡಿಲ್ರಿ. ಪರಮಾತ್ಮನ ಕೊಳ್ಳಾಗ ಏನದ? ಹಾವದ. ಪರಮಾತ್ಮ ನಾ ದೊಡ್ಡವ ಅಂತ ಎಲ್ಲ ದೊಡ್ಡವಲ್ಲ, ಎಲ್ಲರ ಹೃದಯ ಒಳಗಿರ್ತಕ್ಕಂಥವ್ ಯಾರು? ಪರಮಾತ್ಮ. ಅಂದ್ರ ಈಗ ಅಂಗಡಿ ಒಳಗೆ ನೋಡ್ತೀವಿ ನಾವು, ದೊಡ್ಡ ದೊಡ್ಡ ಬಟ್ಟೆ ಅಂಗಡಿ ಒಳಗೆ ನೋಡ್ತೀವಿ, ಅಲ್ಲಿ ಗೊಂಬೆ ನಿಂದ್ರಿಸಿರ್ತಾರ, ಎಂತೆಂಥ ಡ್ರೆಸ್ ಹಾಕಿರ್ತಾರೆ, ಅವಕ್ಕ ಭಾರಿ ಅದ್ಭುತ ಡ್ರೆಸ್ ಹಾಕಿರ್ತಾರ, ಮನುಷ್ಯರಂಗ ಕಾಣ್ತಾರ. ಮನುಷ್ಯರನವರು ಹೆಣ್ಮಕ್ಳು ಸೀರೆ ಉಡಿಸಿ ನಿಂದ್ರಿಸಿರ್ತಾರ, ಹೆಣ್ಮಕ್ಳು ಏನ್ರಿ ಅವರು? ಗಂಡ್ಮಕ್ಳಿಗೆ ಪ್ಯಾಂಟು ಶರ್ಟ್ ಹಾಕಿ ನಿಂದ್ರಿಸಿರ್ತಾರ, ಗಂಡ್ಮಕ್ಳು ಕಾಣ್ತಾರ, ಮನುಷ್ಯರಲ್ಲ ಅವರು. ಮನುಷ್ಯರಿಗೆ ಮನುಷ್ಯರಂತ ಕಾಣುವಂಥದ್ದು ಯಾವ್ದಾರ ಇತ್ತಂದ್ರೆ ಅದು ಕರ್ನಾಟಕ ಪ್ರೆಸ್ ಕ್ಲಬ್ ಅನ್ನೋದನ್ನ ಮರಿಬಾರ್ದು. ಇವತ್ತ ಮನುಷ್ಯರನ್ನ ಗುರುತಿಸುವಂಥ ಈ ಕರ್ನಾಟಕ ಪ್ರೆಸ್ ಕ್ಲಬ್ನವರಿಗೆ ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದ್ರು ಕಡಿಮೆನೇ. ಇವತ್ತ ಎಂತೆಂಥವ್ರನ್ನ ನೋಡ್ರಿ, ಎಷ್ಟು ಖುಷಿಯಾಗ ಹಾಕಿಲ್ಲ ಅವರಿಗೆ. ಇವತ್ತಿಲ್ಲಿ ಕೂತು ಅವರು ಈ ಪ್ರಶಸ್ತಿಯನ್ನ ಪ್ರದಾನ ಮಾಡ್ಕೊಂಡು ಹೋಗ್ತಾರಲ್ಲ, 4 ಮಂದಿ ಒಳಗ ಸಾಕು ಜೀವನದಾಗ. ದೇಹ ಮಣ್ಣಿನ ಪಾಲಾಗ್ತಾರ, ಎಲಬ 3 ದಿವಸ ಅಸ್ಥಿ ಬಳಿತಾರ, ಹೊಳಿಗೆ ತಗೊಂಡು ಹೋಗ್ತಾರ ನೀ ಅಸ್ಥಿ. ನೀ ಹಾಕೊಂಡಿರ್ತಕ್ಕಂಥ ಬಟ್ಟಿ ಎಲ್ಲ ಮೊದಲ ಗಂಟು ಕಟ್ಟಿಟ್ಟಿರ್ತಾರ, ಎದಕ್ಕ? ಆ ಹೆಣ ಜೊತೆ ಹೋಗ್ಲಿ ಅಂತೇಳಿ. ಯಾರು ಇಟ್ಕೊಂಡ್ರೇನು? ಸತ್ತವ್ರು ಯಾರು ಬಟ್ಟಿ ಮನ್ಯಾಗ ಇಟ್ಕೊಂಡ್ರೇನು? ಬಟ್ಟಿ ಅವ್ನು ಉಟ್ಕೊಳ್ಳೋ ಬಟ್ಟಿ, ಅವನು ಗಾದಿ, ಅವನ್ ತೆಲುಗುಂಬ, ಅವನೇನ ಸೈಕಲ್ ಮೋಟ್ರ್ ಅಡ್ಡಾಡ್ತಿದ್ದ, ಆ ಸೈಕಲ್ ಮೋಟ್ರ್ ಹೊಳಿ ಕಾಣಿಸ್ತಾರ ನೋಡೋನು. ಅವನ ಬಟ್ಟಿ ಎಲ್ಲ ಹೆಂಗ್ ಕಾಣಿಸ್ತಾರ ಹಂಗ ಸೈಕಲ್ ಮೋಟ್ರ್ ಅವ ಏನೇನು ಬಳಕೆ ಮಾಡಿದ ಮನಿ, ಸೈಕಲ್ ಮೋಟ್ರ, ಅವ ಏನೇನು ಬಳಕೆ ಆಗಿರ್ತಕ್ಕಂಥ ಅವು ಸಾಮಾನು ಕಿಮ್ಮತ್ತಿನ ಸಾಮಾನು ಕಳ ಭಾಳ ಶಾಣ್ಯಾರಿ ಮಂದಿ. ಹೇಳೋ ತಾತ್ಪರ್ಯ ಅಷ್ಟ, ಬಟ್ಟಿ ಅಕ್ಷರ ಪಾಲಾಯ್ತು. ನೀವು ಉಂಡಿದ್ದ ಅನ್ನ 3 ದಿವ್ಸಕ್ಕೋ 11 ದಿವ್ಸಕ್ಕೋ ಪಿಂಡ ಪ್ರದಾನ ಮಾಡ್ತಾರ, ಅದಕ್ಕಾಗಿ ಮುಟ್ಟಬೇಕಂತ ಹೇಳಿ ಅದಕ್ಕಾಗಿ ಪಾಲಾತು. ನಿಂದ ಅಂತಕ್ಕಂಥ ಪಾಲು ಬೇಕಲ್ಲಪ್ಪ ಪುಣ್ಯಾತ್ಮ. ಏನ್ ಮಾಡಿದಿ ಭೂಮಿಗೆ ಬಂದು? ಪರೋಪಕಾರ ಇದಂ ಶರೀರ, ಪರೋಪಕಾರಕ್ಕಾಗಿ ಕೊಟ್ಟನ ಪರಮಾತ್ಮ. ನಾಳೆ ಸತ್ಯ ಅಂದ್ರೆ 4 ಮಂದಿ ಹೆಗಲು ಕೊಡುವಂತ ಕೆಲಸ ಮಾಡು. ಮೆರೆಯುವಂತಿದ್ರೆ ಮೆರೆಯಲಿ ಬಿಡು, ಉರಿಯುವಂತಿದ್ದರೆ ಉರಿಯಲಿ ಬಿಡು, ಕುದಿಯುವಂತಿದ್ದರೆ ಕುದಿಯಲಿ ಬಿಡು, ಏರುವಂತಿದ್ದರೆ ಏರಲಿ ಬಿಡು. ಮ್ಯಾಕ್ ಏರಾಕತ್ತಾನಂದ್ರ ಮ್ಯಾಕ್ ಹೋಗ್ಯಾನಂದ್ರ ತಳ ಬರ್ಬೇಕಲ್ಲ, ಅಲ್ಲಿ ಎಚ್ಚರಿಕೆ ಹತ್ತಿ ಹೋಗ್ಯಾನ, ಮ್ಯಾಗ ಮ್ಯಾಗ ಇರ್ತಾನವ, ಕೆಳಗ ಬರಲೇಬೇಕು. ಉರಿಯಾಕತ್ತಂದ್ರ ತಣ್ಣಗ ಆಗಬೇಕು. ಈ ಭೂಮಿಗೆ ಮ್ಯಾಗ ಯಾವುದು ದೊಡ್ಡದಲ್ಲ, ಯಾವುದು ಸಣ್ಣದು ಅಲ್ಲ. ಇವತ್ತ ಎಂತ 10 ಅಂತಸಲ್ಲ 100 ಅಂತಸ್ತಿನ ಬಿಲ್ಡಿಂಗ್ನಾಗ ಅಗರ್ಭ ಶ್ರೀಮಂತ ಅದಾನಂದ್ರ ಅವ್ನ್ ಮಣ್ಣಾಗ ಹೋಗಿತಾರ. ಈ ಛಪ್ಪರದಾಗ ಅದನ, ಪಾಪ ಭಿಕ್ಷುಕ ಅದನ, ಮನಿ ಮನಿ ಅಡ್ಡಾಡಿ ಹೊಟ್ಟಿ ತುಂಬಿಸ್ಕೊಂತಾರಂದ್ರ ಅವಂಗು ಮಣ್ಣಿಗೆ ಕಳಿಸ್ತಾರ. ಇವತ್ತ ಅಗರ್ಭ ಶ್ರೀಮಂತನು ಅಲ್ಲೇ. ಹೇಳೋ ತಾತ್ಪರ್ಯ ಅಟ್ಟೆ, ಪಡೆವೆ ನೀನೆಂದಿಗೂ ಪರಮುಕ್ತಿ ಸುಖವನು. ಎಲ್ಲರೂ ಸುಖಕ್ಕಾಗಿ ಬಡದಾಡಕತ್ತೀವಿ, ದುಃಖ ಬೇಕಂತ ಯಾರು ಬಡದಾಡಕತ್ತೀವಿ ನಾವು? ಜಡ್ ಬರ್ಲಿ ಅಂತ ಹೇಳಿ ಯಾವ ದೇವ್ರಿಗೆ ನೀವು ಹರಕೆ ಹೋಗ್ತೀರಿ ಹೇಳ್ರು ನೋಡೋಣ? ದೇವ ಮಂದಿರಕ್ಕೆ ಹೋಗ್ತೀರಿ ನೀವು, ಏನೋ ಒಂದು 500 ರೂಪಾಯಿನೋ 400 ಒಂದು 600 ಈ ಚಪ್ಪಲಿ ತಗೊಂಡು ಹೋಗ್ತೀರಿ. ಆ ಚಪ್ಪಲಿ ತಗೊಂಡು ಹಿಂಗ ಒಳಗ ಗುಡಿ ಒಳಗೆ ಹೋಗ್ಬೇಕಾದ್ರ ಚಪ್ಪಲಿ ಅಂತೂ ಹಾಕೊಂಡು ಹೋಗಾಕ ಬರುದಿಲ್ಲ. ಚಪ್ಪಲಿ ಬಿಟ್ಟು ಹೋಗ್ತೀರಿ, ಹೊಸ ಚಪ್ಪಲಿ ನಿನ್ನೆ ತಗೊಂಡಿರಿ, ಹಾಕೊಂಡು ಬಂದಿರಿ ಕ್ಷೇತ್ರಕ್ಕ, ಚಪ್ಪಲಿ ಬಿಟ್ರಿ. ನಿಮ್ಮ ಮನೆ ದೇವ್ರ ರಾಣಿ ಮಾಡಿ ಹೇಳ್ರಿ, ನಿಮ್ಮ ಮನಸ್ಸಿನಾಗ ಚಪ್ಪಲಿ ಕಡೆ ಮನಸ್ಸದ, ದೇವರ ಕಡೆ ಲಕ್ಷ್ಯದ. ನಿನ್ಯಾರ ತಗೊಂಡಿರ ಮಾರಾಯ 500 ರೂಪಾಯಿ ಕೊಟ್ಟು ಚಪ್ಪಲಿ, ದೇವ್ರೇ ದೇವ್ರ ಕಾಯ್ಬೇಕು 500 ರೂಪಾಯಿ ಚಪ್ಪಲಿ. ತಲೆ ಒಳಗ ಬರೇ ಚಪ್ಪಲಿ ಅದ, ದೇವರ ಕಡೆ ಲಕ್ಷ್ಯ ಇಲ್ಲ. ಅದಕ್ಕ ಪುಣ್ಯಾತ್ಮರ ಏನಪ್ಪಾ ಅಂತ ಕೇಳಿದ್ರೆ, ಬಹಳ ಬೆಲೆ ಬಾಳುವಂತಹ ಈ ಶರೀರ ತಾಯಿಯಿಂದ ಉಸಿರು ತಂದರೆ ಒಂದು ಹೆಸರು ತಗೊಂಡು ಹೋಗ್ಬೇಕನ್ನಕ ಇದು ಗುರುತಿಸುವಂತಹ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ನವರು ಬಹಳ ದೊಡ್ಡ ಕೆಲಸ ಮಾಡ್ತಾರೆ. ಇದೊಂದು ಸುದ್ದಿ ವಾಹಿನಿ ತಿಳಿಸೋದು ಸಾಮಾನ್ಯದಲ್ಲ. ಇವತ್ತು ಏನೇ ಇರಲಿ, ಅಪರಾಧಿ ಅಪರಾಧಿನೇ, ಯಾರು ತಪ್ಪು ಮಾಡಕ್ ಹೋಗ್ಬಾರ್ದು, ತಪ್ಪು ಮಾಡಕ್ ಹೋಗ್ಬಾರ್ದು, ಸುಳ್ಳು ಹೇಳಕ್ ಹೋಗ್ಬಾರ್ದು, ಇನ್ನೊಬ್ಬರ ಮನಿ ಮುರಿಯುವಂತ ಕೆಲಸ ಮಾಡಬಾರ್ದು, ಅನ್ನ ಹಾಕ್ಬೇಕು ಹೊರತಾಗಿ ಅಂದ ಮಣ್ಣು ಹಾಕುವಂತ ಕೆಲಸ ಮಾಡಬಾರ್ದು, ಮನಿ ಕಟ್ಟಬೇಕು ಹೊರತಾಗಿ ಮನಿ ಮುರಿಯುವಂತ ಕೆಲಸ ಮಾಡಬಾರ್ದು. ಇವತ್ತಿ ಮಾನವ ಜನ್ಮಕ್ಕೆ ಬಂದಿವಂತ ಅಂದ ಬಳಿಕ ಪರೋಪಕಾರಕ್ಕಾಗಿ ಶರೀರ ಮೀಸಲಾಗಿಡ್ರಿ ಅಂತ ತಿಳ್ಕೊಂಡು ಮಹಾಪೂಜ್ಯರು ಬಹಳ ಮಂದಿ ಇನ್ನೂ ಸಮಾರಂಭಗಳು ಬಹಳ ಪ್ರಶಸ್ತಿಗಳನ್ನು ಕೊಡೋರು, ಇನ್ನೇನಪ್ಪ ತಗೊಳ್ಳೋರು ಬಹಳ ಮಂದಿ ಅದಾರ. ಇನ್ನೇನಪ್ಪ ಅಂತ ಕೇಳಿದ್ರು ಹೇಳೋ ತಾತ್ಪರ್ಯ ಅಷ್ಟೇ. ಈ ಕರ್ನಾಟಕ ಪ್ರೆಸ್ ಕ್ಲಬ್ನವರಿಗೆ ಭಗವಂತ ಅವರಿಗೆ ಆಯುಷ್ಯ ಆರೋಗ್ಯ, ಇನ್ನೇನಪ್ಪ ಅಂತ ಕೇಳಿದ್ರೆ ದೇಹದಿಂದ ಅಗಲಿ ಹೋಗಿರ್ತಕ್ಕಂಥವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ಕೋರಿದ್ರು. ಕೋವಿಡ್ ಒಳಗ ಎಂಥ ಕಿಟ್ಗಳನ್ನೇನಪ್ಪ ಅಂತ ಕೇಳಿದ್ರೆ ಮನೆ ಮನೆಗೆ ತಲುಪಿಸುವಂತ ವ್ಯವಸ್ಥೆ ಮಾಡಿರ್ತಕ್ಕಂಥ ಕರ್ನಾಟಕ ಪ್ರೆಸ್ ಕ್ಲಬ್ನವರು ನಮ್ಮ ಶ್ರದ್ಧಾನಂದ ಮಠದಲ್ಲಿ ಅನವಾಡಿಯಲ್ಲಿ ಅಲ್ಲಿ ದೊಡ್ಡ ಅಗಾಧ್ಯವಾದಂಥ ಕೆಲಸ, ಕಣ್ಣೀರು ಒರೆಸುವಂಥ ಕೆಲಸ ಕೋವಿಡ್ ಒಳಗೆ ಬಹಳ ಈ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ನವ್ರು ಮಾಡಿದ್ದಾರೆ. ಭಗವಂತ ಕಣ್ಣೀರು ಒರೆಸುವಂತ ಶಕ್ತಿ ಕೊಳ್ಳಿ ಅಂತ ಹೇಳಿ ಹಾರೈಸಿ ನನ್ನ ಎರಡು ಮಾತಿಗೆ ವಿರಾಮ.
ಸಮಾರಂಭವನ್ನು ಉದ್ಘಾಟಿಸಿ ತಮ್ಮ ಉದ್ಘಾಟನಾ ನುಡಿಗಳನ್ನ ಆಡಿ ನಮ್ಮನ್ನು ಆಶೀರ್ವದಿಸಿದಂತ ಪೂಜ್ಯ ಶ್ರೀ ಕೈಲಾಸಪತಿ ಮಹಾಸ್ವಾಮಿಗಳಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದೇವೆ. ಪರಮ ಪೂಜ್ಯ ಡಾಕ್ಟರ್ ಕೈಲಾಸಪತಿ ಮಹಾಸ್ವಾಮಿಗಳಿಗೆ ಈ ಸಮಾರಂಭದ ಪರವಾಗಿ ಭಕ್ತಿ ಸಮರ್ಪಣೆಯನ್ನು ಸಲ್ಲಿಸ್ತಾ ಇದ್ದೇವೆ. ಪರಮ ಪೂಜ್ಯರು, ಅತಿಥಿ ಗಣ್ಯರು ಪರಮ ಪೂಜ್ಯರಿಗೆ ಭಕ್ತಿ ಸಮರ್ಪಣೆಯನ್ನು ನೀಡಬೇಕು, ಗೌರವಿಸಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಡಾಕ್ಟರ್ ಪರಮ ಪೂಜ್ಯ ಶ್ರೀ ಕೈಲಾಸಪತಿ ಮಹಾಸ್ವಾಮಿಗಳು ಬಾಗಲಕೋಟೆ ಪರಮ ಪೂಜ್ಯರಿಗೆ ಗೌರವ ಸಮರ್ಪಣೆ, ಜೋರಾದ ಚಪ್ಪಾಳೆ.
ಆಯ್ತಲ್ವಾ? ಓಡಿ ಮಾತ್ರ ಒಂದ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿರ್ತಕ್ಕಂಥ ಪರಮ ಪೂಜ್ಯ ಕೈಲಾಸಪತಿ ಮಹಾಸ್ವಾಮಿಗಳಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಪರಮ ಪೂಜ್ಯರಿಗೆ ಭಕ್ತಿ ಪ್ರಣಾಮಗಳನ್ನ ಅರ್ಪಿಸ್ತಾ, ಪರಮ ಪೂಜ್ಯರು ಒಂದು ಬಾಗಲಕೋಟೆಯ ಜಿಲ್ಲೆಯ ಕಾರ್ಯಕ್ರಮದಲ್ಲಿ ತೆರಳಬೇಕಾಗಿದೆ. ಹಾಗಾಗಿ ಪರಮ ಪೂಜ್ಯರಿಗೆ ಈ ಕಾರ್ಯಕ್ರಮದಿಂದ ಬೀಳ್ಕೊಡ್ತಾ ಪರಮ ಪೂಜ್ಯರಿಗೆ ಕರ್ನಾಟಕ ಪ್ರೆಸ್ ಕ್ಲಬ್ ಯಾವತ್ತೂ ಕೂಡ ಋಣಭಾರಿ ಆಗಿದೆ ಅಂತೇಳಿ ಹೇಳ್ತಾ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದೇವೆ. ಭಾರತ ಸೇವಾ ರತ್ನ ಪ್ರಶಸ್ತಿ ಪುರಸ್ಕೃತರು ಸುಶಾಂತ್ ಬ್ರಹ್ಮಾವರ್, ಉಡುಪಿ ಕಲೆ ಮತ್ತು ಸಾಹಿತ್ಯ ಕ್ಷೇತ್ರ ಶ್ರೀಯುತರ ವೇದಿಕೆಗೆ ಬರಬೇಕು. ನಂತರದಲ್ಲಿ ಮೊಹಮ್ಮದ್ ಹಾಜಿ ಸಮಾಜ ಸೇವಕರು ತಯಾರಿರಬೇಕು. ಈಗ ನಿಮ್ಮ ಮುಂದೆ ಸುಶಾಂತ್ ಬ್ರಹ್ಮಾವರ್, ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತರಿಗೆ ಸ್ವಾಗತ.
ಬರ್ತಾವ್ರೆ ಬರ್ತಾವ್ರೆ.
ಶ್ರೀ ಸುಶಾಂತ್ ಬ್ರಹ್ಮಾವರ್ ರವರು ಉಡುಪಿಯಲ್ಲಿ 1987ರಲ್ಲಿ ಜನಿಸಿ ಬಿಕಾಂ ಪದವಿ ಪಡೆದಿರುತ್ತಾರೆ. ಎಸ್ಪಿ ಟ್ರೇಡರ್ಸ್ ಮೂಲಕ ಉದ್ಯಮವನ್ನು ಪ್ರಾರಂಭಿಸಿ ಕಲೆ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತಿದ್ದಾರೆ. ಉತ್ತಮ ಬರಹಗಾರರು ಮತ್ತು ವ್ಯಾಪಾರದಲ್ಲಿ ನೈತಿಕತೆಯನ್ನು ಪಾಲಿಸುತ್ತಾ ಸರ್ವೋತ್ತಮ ಜೀವನವನ್ನು ಸಮಾಜಕ್ಕಾಗಿ ಅರ್ಪಿಸುತ್ತಿದ್ದಾರೆ. ಶ್ರೀಯುತರ ಕಲೆ, ಸಾಹಿತ್ಯ ಮತ್ತು ಸಮಾಜ ಸೇವೆಗಾಗಿ ಭಾರತ ಸೇವಾ ರತ್ನ ಪ್ರಶಸ್ತಿಯನ್ನು ಗೌರವಯುತವಾಗಿ ಅರ್ಪಿಸುತ್ತಿದ್ದೇವೆ.